ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನಿಮಗೆ ಇವತ್ತು ನಾನು ಏನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ಯಾವ ಜಾಬ್ಸ್ workfromhome ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಡೀಟೇಲ್ಸ್ ಕೊಡೋದಕ್ಕೆ ಬಂದಿದ್ದೀನಿ. ಹಾಗೆ ನಿಮಗೆಲ್ಲರಿಗೂ ಆಸೆ ಕೂಡ ಇರುತ್ತೆ ಮನೆಯಲ್ಲೇ ಕೂತು ಜಾಬ್ ಮಾಡಬೇಕು ಅನ್ನೋದು. ಹೊರಗಡೆ ಒಬ್ಬೊಬ್ಬರಿಗೆ ಹೋಗೋಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಏನು ಏನಾದರೂ ಮಾಡಬೇಕು, ಸುಮ್ಮನೆ ಕೂರೋ ಬದಲು ಹಣ ಗಳಿಸ್ಬೋದಲ್ವ ಅನ್ನೋದು ಕೂಡ ಒಬ್ಬೊಬ್ಬರಿಗೆ ಥಾಟ್ಸ್ ಇರುತ್ತೆ. ಸೊ ಅವರು ಕೂಡ ಈ ಜಾಬ್ಸ್ನ ಹುಡುಕ್ತಾನೆ ಇರ್ತಾರೆ. ಈಗ ಎಲ್ಲರೂ ಕೂಡ ಮನೆಯಲ್ಲೇ ಒಂದಿಷ್ಟು ಸಮಯನ ವ್ಯರ್ಥ ಮಾಡೋದಕ್ಕಿಂತ ಏನಾದರೂ ಅದನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೋಬೇಕು ಅನ್ನೋದು ಕೂಡ ಅವರಿಗೆ ಅನ್ನಿಸ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಹೇಳೋಕೆ ಅಂತ ಬಂದಿದ್ದೀನಿ. ಒಂದಿಷ್ಟು ಜನ ಈಗ screen shot ಕಳಿಸಿ ನಾವು ನಿಮಗೆ ದುಡ್ಡನ್ನು ಪೇ ಮಾಡ್ತೀವಿ ಅಂತಲೂ ಹೇಳ್ತಾರೆ. ಒಂದಿಷ್ಟು ವೆಬ್ಸೈಟ್ಗಳಿವೆ. ಹಾಗೆ ಒಂದು ಒಂದೊಂದು ಕಡೆ ಏನಾಗ್ತಿರುತ್ತೆ ಅಂದರೆ, ನೀವು ಇಷ್ಟು ಲೈಕ್ ಮಾಡಿ ಅದನ್ನು screen shot ಕಳಿಸಿ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನಂಬ್ತೀರಾ ನೀವು? ನೀವು ನಂಬಿ ಏನಾದರೂ ಈ ರೀತಿ ಮಾಡೋಕ್ಕೋದ್ರೆ ಅಲ್ಲಿ ನೀವು ಮೋಸ ಹೋಗೋದಂತೂ ಗ್ಯಾರಂಟಿ. ಯಾಕಂದರೆ ಇದು ನನ್ನ ಪರ್ಸ್ನಲ್ ಅನುಭವದಿಂದ ಹೇಳ್ತಾ ಇದ್ದೀನಿ. ಏನಾಯಿತು ಅಂದರೆ, ಒಂದು ಸಾರಿ ಹೀಗೆ ಸ್ಕ್ರಾಲ್ ಮಾಡ್ತಿರ್ತೀರಲ್ವ ರೀಲ್ಸ್ ಅಥವಾ ಏನಾದರೂ ಎಲ್ಲಾದರೂ ಸೋಷಲ್ ಮೀಡಿಯಾದಲ್ಲಿ, ಅಲ್ಲಿ ಏನಾಗುತ್ತೆ, workfromhome ಅಂದರೆ ಎಲ್ಲರಿಗೂ ಕೂಡ ಇಷ್ಟ ಇರುತ್ತೆ ಮಾಡಬೇಕು ಜಾಬ್ಸ್, ಆದರೆ ಹೊರಗಡೆ ಹೋಗೋಕ್ಕಾಗಲ್ಲ, ಮಕ್ಕಳಿರ್ತವೆ, ಏನೋ ಒಂದು ಸುಮಾರು ಕಾರಣಗಳು ನಿಮಗೂ ಇರುತ್ತೆ. ಸೊ ಇದರಂಗೆ ನನಗೂ ಕೂಡ ಒಂದಿಷ್ಟು ಏನೋ ವೆಬ್ಸೈಟ್ ಮೂಲಕ ಆಫರ್ ಕೂಡ ಬಂದಿತ್ತು. ಅದನ್ನು ನೋಡಿ ನಾನು ಈ ಅದಕ್ಕೆ ಕ್ಲಿಕ್ ಕೂಡ ಮಾಡಿದೆ. ಅದು ಒಂದು ವೆಬ್ಸೈಟ್ಗೆ ಕರ್ಕೊಂಡು ಹೋಯಿತು. ಆಗ ಏನಾಗುತ್ತೆ, ಅಲ್ಲಿ screen shot ಕಳಿಸಿ, ಇದಕ್ಕೆ ಲೈಕ್ ಮಾಡಿ screen shot ಕಳಿಸಿದರೆ ಇಷ್ಟು ರೂಪಾಯಿ ನಿಮಗೆ ಕೊಡ್ತೇವೆ ಅಂತ ಕೂಡ ಅವರು ಹೇಳ್ತಾರೆ ಅದರಲ್ಲಿ. ಆ ಥರ ಕೂಡ ಮಾಡಿದರೆ ನೆಕ್ಸ್ಟ್ ಏನಾಗುತ್ತೆ, ಅದು ನಾವು ನಾವು ಕಳಿಸಿರ್ತೀವಲ್ಲ screen shot, ಅದರಿಂದ ನಾವು ನಮ್ಮ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊತಾರೆ ಅವರು. ಇದಕ್ಕಾಗಿ ನಾನು ಹೇಳೋದು, ನೀವು ಎಚ್ಚರದಿಂದಿರಿ ಅಂತ ಹೇಳಿ. ಸೊ ಹೀಗಾಗಿ ನೇ ಇದು ಪರ್ಸ್ನಲ್ ಅನುಭವದಿಂದ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು workfromhome ಅಂತ ಹೇಳಿ ಯಾವುದ್ಯಾವುದೋ ವೆಬ್ಸೈಟ್ಗೆ ಹೋಗಿ ಅದನ್ನು ನಂಬಿ ಮೋಸ ಹೋಗ್ತೀರ. ಹಾಗೆ ಮತ್ತು ನೀವು ನಿಮ್ಮಲ್ಲಿರುವ ಹಣ ಮತ್ತು ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ತೆಗೆದುಕೊಂಡು ಅವರು ನಿಮ್ಮಲ್ಲಿರುವ ಅಕೌಂಟ್ನ ಹಣ ಕೂಡ ಅವರು ಜಪ್ತಿ ಕೂಡ ಮಾಡ್ಬೋದು. ಹೀಗಾಗಿ ನೀವು ಅದನ್ನೆಲ್ಲ ಬಿಟ್ಟು ನಿಮಗೆ ಏನು ಅನುಕೂಲ ಆಗುತ್ತೋ, ಯಾವುದು ಜೆನ್ಯೂನ್ ಅನಿಸುತ್ತೋ ಅದರಲ್ಲಿ ಮಾತ್ರ ಹೋಗಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಈ ರೀತಿ ಎಲ್ಲ screen shot ಕಳಿಸೋದು ಮತ್ತು ಇಷ್ಟು ಟೈಪಿಂಗ್ ಮಾಡಿದರೆ ನಿಮಗೆ ದುಡ್ಡು ಸಿಗುತ್ತೆ, ಇದೆಲ್ಲ ಫೇಕ್. ಯಾಕಂದರೆ ಇಷ್ಟು ನಾವು ಏನೂ ಇದು ಮಾಡಲಾರ್ದೆ ನಾವು ಜಾಸ್ತಿ ಕೆಲಸ ಮಾಡಲಾರ್ದೆ ನಾವು ಹಾಗೇ ಯಾವತ್ತೂ ಹಣ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಸುಲಭ ಮಾರ್ಗಕ್ಕೆ ಹೋಗಿ, ಅಡ್ಡದಾರಿಯಲ್ಲಿ ಹೋಗಿ ಯಾವುದೇ ಕೂಡ ಜಾಬ್ನ ಅಥವಾ ಏನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಏನೇ ಇದ್ದರೂ ಕಷ್ಟಪಟ್ಟು ಬೆಳೆಯೋದು, ಅದರಿಂದ ಕೂಡ ಅದರಿಂದ ಮಾತ್ರ ನಮಗೆ ಹಣ ಸಿಗುತ್ತೆ. ಇದನ್ನು ಮಾತ್ರ ತಿಳ್ಕೊಳ್ಳಿ. ಅದಕ್ಕಾಗಿ ನನ್ನ ನನಗಾದಂತಹ ಒಂದು ಅನ್ ಚಿಕ್ಕ ಅನುಭವವನ್ನು ನಿಮ್ಮಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.